ಅನುಭವ ಮಂಟಪ ರೂವಾರಿ ಬಸವಣ್ಣನವರೇ?
ಅನುಭವ ಮಂಟಪದ ರೂವಾರಿಗಳು, ನಿರ್ಮಾತೃಗಳು ಬಸವಣ್ಣನವರೇ ಎಂಬುದಕ್ಕೆ ಈ ಲೋಕವೇ ಸಾಕ್ಷಿ. ಎಲ್ಲರೂ ಸಹ ಒಪ್ಕೊಳ್ತಾರೆ. ಬಸವಣ್ಣನವರು ನಿಮ್ನಾತಿ ವರ್ಗದ, ಅಂದರೆ ಎಲ್ಲ ಸಮಾಜದ ಕಟ್ಟಕಡೆಯ ಪ್ರತಿನಿಧಿಗಳನ್ನೆಲ್ಲ ಸೇರಿಸ್ಕೊಂಡು ಅವರಿಗೆ ಅಕ್ಷರ ಜ್ಞಾನವನ್ನು ಕೊಟ್ಟು ಅವರ ಒಂದು ಸಾಮಾಜಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬದುಕನ್ನು ಕಟ್ಟಿಕೊಡಲು, ಅವರಿಗೊಂದು ಸ್ವಯಂ ಶಕ್ತಿಯನ್ನು ತುಂಬಲು, ಅವರ ಆತ್ಮಕ್ಕೆ ಒಂದು ಬಲವನ್ನು ತುಂಬಲು ಒಂದು ಆಧ್ಯಾತ್ಮಿಕವಾದಂತಹ ಒಂದು ಕಟ್ಟಡವನ್ನು, ಅಂತಂದರೆ ಕಟ್ಟಡ ಅಲ್ಲ, ಅದು ಒಂದು ಓಪನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಒಂದು ಶೆಲ್ಟರ್ ಮಾತ್ರ ಇರ್ತದೆ. ಆ ಮೇಲ್ಗಡೆ ಒಂದು ಎಲ್ಲರೂ ಕುಳಿತುಕೊಳ್ಳೋಕೆ ಒಂದು ಒಂದು ಆಶ್ರಯ ಮಾತ್ರ ಇರ್ತದೆ. ಅದು ಓಪನ್ ಕೋರ್ಟ್ ಥರ ಅದು. ಅಂತಹ ಒಂದು ಅನುಭವ ಮಂಟಪವನ್ನು ಬಸವಣ್ಣನವರು ಕಟ್ಟಿ ಅದಕ್ಕೆ ಒಂದು ಏನು ಹೇಳ್ತಾರೆ ಅಂತಂದರೆ, ಆಧ್ಯಾತ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಕಾಣಲು ಅಲ್ಲಿ ಒಂದು ಚರ್ಚೆಯ ರೂಪದಲ್ಲಿ ಸಮಾಜೋಧಾರ್ಮಿಕ ಚರ್ಚೆಗಳನ್ನು ಮಾಡ್ತಾರೆ. ಆ ಸಮಾಜೋಧಾರ್ಮಿಕ ಚರ್ಚೆಗಳನ್ನು ಮಾಡುವಂತಹ ಆ ಸ್ಥಳಕ್ಕೆ ಅನುಭವ ಮಂಟಪ ಅಂತ ಹೇಳಿಬಿಟ್ಟು ಕರೀತಾರೆ. ಅಲ್ಲಿ ಇದ್ದವರು ಎಲ್ಲರೂ ಸಹ ಅಸ್ಪೃಶ್ಯ ಸಮಾಜದವರೇ. ಅನುಭವ ಮಂಟಪದ ರೂವಾರಿಗಳು ಬಸವಣ್ಣ ಆದ್ರೂ ಕೂಡ ಅವರ ಜೊತೆಯ ಒಡನಾಡಿಗಳು, ಅವರ ಜೊತೆಲಿದ್ದಂಥವ್ರು ಎಲ್ಲರೂ ಕೂಡ ದಲಿತ ಸಮುದಾಯ. ಹೇಗೆ ಒಂದು ರಾಣಿ ಜೇನು ಹುಳ ಮೊದಲು ಬಂದ ನಂತರ ನಂತರ ಎಲ್ಲ ಜೇನು ಹುಳುಗಳು ಅಲ್ಲಿ ಬಂದು ಒಂದು ಗೂಡನ್ನು ಕಟ್ಟಿ ಅಲ್ಲಿ ಅಮೃತ ಸಮಾನವಾದಂತಹ ಜೇನನ್ನು ಹೇಗೆ ಸಂಗ್ರಹಣೆ ಮಾಡ್ತಾವೋ ಹಾಗೆ ರಾಣಿ ಜೇನು ಅಂತಕ್ಕಂಥ ಬಸವಣ್ಣನವರು ಆ ಮಹಾಮಂಟಪ ಅಂತ ನಾವೇನು ಹೇಳ್ತೀವಿ ಅಥವಾ ಮಹಾಮನೆ ಅಂತ ನಾವೇನು ಹೇಳ್ತೀವಿ, ಅಲ್ಲಿಗೆ ಬಂದು ಸೇರಿಕೊಂಡ ತಕ್ಷಣ ಬಸವಣ್ಣನವರು ಎಲ್ಲೆಲ್ಲಿಂದಲೋ ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಅಫ್ಘಾನಿಸ್ತಾನದಿಂದ ಹಿಡ್ಕೊಂಡು ದೇಶ ಬೇರೆ ಬೇರೆ ದೇಶದಿಂದ ಎಲ್ಲ ಕಡೆಯಿಂದಲೂ ಕೂಡ ಶರಣರು ಬಂದಲ್ಲಿ ಸೇರ್ಕೊಳ್ತಾರೆ ಆ ಅನುಭವ ಮಂಟಪದಲ್ಲಿ. ಆ ಒಂದು ವಚನದಲ್ಲಿ ಈ ಜಾನಪದರು ಒಂದು ಹೇಳ್ತಾರೆ, ಸಾಗಿ ಬಸವನು ತೂಗಿದನು ಕಲ್ಯಾಣ, ಸಾಗಿ ಬಸವನು ಬಂದು ತೂಗಿದನು ಕಲ್ಯಾಣ, ಕಲ್ಯಾಣ ಆ ನೆಲದಿ ಕಟ್ಟಿ ಅನುಭವ ಮಂಟಪವ ಕೂಗು ಕೇಳುತ್ತಲಿ ಜನವೆದ್ದು ಕೂಡಿದರು ಹರುಷದಲ್ಲಿ, ನಾಡಬಲ್ಲವರೆಲ್ಲರೂ ಸೂಡ ಕಟ್ಟಿದರು ಶಿವನುಡಿಯ ಕಾಯಕದ ಗೂಡಾತು ಲೋಕ ಜನ ಹಿಗ್ಗಿ. ಅಂತಂದರೆ ಬಸವಣ್ಣನವರು ಬಂದು ಅಲ್ಲಿ ಆ ಕಲ್ಯಾಣದಲ್ಲಿ ಈ ಅನುಭವ ಮಂಟಪವನ್ನು ಕಟ್ಟಿ, ಈ ಕಟ್ಟಿದ್ದನ್ನು ಕೂಗಿ ಕೇಳುತ್ತಲಿ ಜನವೆದ್ದು ಕೂಡಿದರು ಹರುಷದಲ್ಲಿ, ನಾಡಬಲ್ಲವರೆಲ್ಲ ಸೂಡ ಕಟ್ಟಿದರು ಶಿವನುಡಿಯ ಕಾಯಕದ ಗೂಡಾತು ಲೋಕ ಜನ ಹಿಗ್ಗಿ ಅಂಥೇಳಿ ಜಾನಪದರು ಹೇಳ್ತಾರೆ ಅದರ ಬಗ್ಗೆ.
ಇನ್ನು ಬಸವಣ್ಣನವರು ಮರ್ತ್ಯಲೋಕಕ್ಕೆ ಬಂದು ಮಹಾಮನೆಯ ಕಟ್ಟಿ ಜ್ಞಾನವೆಂಬ ಜ್ಯೋತಿಯನ್ನು ಎತ್ತಿ ತೋರಲು ಸುಜ್ಞಾನವೆಂಬ ಪ್ರಭೆ ಪಸರಿತ್ತಯ್ಯ ಜಗದೊಳಗೆ ಎಂಬುದಾಗಿ ಜಾನಪದರು ಮತ್ತೊಂದು ಕಡೆ ಹೇಳ್ತಾರೆ. ನಾವು ವಚನಗಳು ಹೇಳೋದಲ್ಲ, ಜಾನಪದರು ಹೇಳುವಂಥದ್ದು ಇದೆಯಲ್ಲ, ಆ ಜಾನಪದರ ಹೇಳಿಕೆ ಯಾವತ್ತೂ ಕೂಡ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ವೇದಗಳ ಸಮಾನ ಈ ಜಾನಪದಗಳ ಈ ಹೇಳಿಕೆಗಳಿದೆಯಲ್ಲ, ಇವು ನಮಗೆ ವೇದಗಳ ಸಮಾನ. ಹೀಗೆ ಬಸವಣ್ಣನವರು ಸಮಾಜದ ಕಟ್ಟಕಡೆಯ ಜನರನ್ನು, ನಿಮ್ನಾತಿ ಜನರನ್ನು ಆ ಅನುಭವ ಮಂಟಪದಲ್ಲಿ ತಂದು ಅಲ್ಲಿ ಅವರಿಗೆ ಅಗ್ನ ಆಧ್ಯಾತ್ಮಿಕವನ್ನು, ಅಕ್ಷರ ಜ್ಞಾನವನ್ನು ಕಲಿಸಿಕೊಟ್ಟು ಕೊನೆಗೆ ಈ ಸಮಾಜವನ್ನು ಹೆಂಗೆ ನಡೆಸಬೇಕು, ಈ ಸಮಾಜದ ವ್ಯವಸ್ಥೆ ಹೆಂಗಿರಬೇಕು, ಸರ್ವರಿಗೂ ಸಮಪಾಲು ಸಮಬಾಳು ಸಿಕ್ಕಬೇಕಾದ್ರೆ, ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಸಿಕ್ಕಬೇಕಾದ್ರೆ, ಅವರ ಹಕ್ಕುಗಳು ಅವರಿಗೆ ಸಿಕ್ಕಬೇಕಾದ್ರೆ ಎಂತಹ ಸಮಾಜ ನಿರ್ಮಾಣ ಆಗಬೇಕು ಎಂಬುದಾಗಿ ಕೊನೆಗೆ ಒಂದು ಅದನ್ನು ಒಂದು ಪ್ರಜಾಪ್ರತಿನಿಧಿಗಳ ಸಂಸತ್ತಾಗಿ ಪರಿವರ್ತನೆ ಮಾಡಿಬಿಡ್ತಾರೆ. ಅದಕ್ಕೆ ಅನುಭವ ಮಂಟಪ ಎಂಬುದಾಗಿ ಆವತ್ತಿನ ಶರಣರು ಆ ಒಂದು ಆಧ್ಯಾತ್ಮಿಕ ಆ ಸಂಸ್ಥೆಗೆ ಹೆಸರನ್ನು ಕೊಡ್ತಾರೆ.
ಬಸವಣ್ಣನವರು ದಲಿತೋದ್ಧಾರಕರೇ?
ಬಸವಣ್ಣನವರನ್ನು ದಲಿತೋದ್ಧಾರಕ ಅಂತ ಹೇಳಿಬಿಟ್ಟು ಕರೀತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂರೂ ಜನ ಈ ಭಾರತ ದೇಶದಲ್ಲಿ ದಲಿತೋದ್ಧಾರಕರೇ. ಯಾರು ಅಸ್ಪೃಶ್ಯರು ಎಂಬುದಾಗಿ ಕಟ್ಟಕಡೆಯ ಮಾನವರನ್ನಾಗಿ ಮಾಡಿ ಊರಿಂದ ಕೇರಿಯಿಂದ ಆಚೆ ಇಟ್ಟಿದ್ರಲ್ಲ, ಅಂಥವರಿಗಾಗಿ ಮನಮಿಡಿದವರಲ್ಲಿ ಈ ಮೂರು ಜನ ಮಹಾತ್ಮರು ಈ ಭಾರತ ದೇಶದ ನಮ್ಮ ಚರಿತ್ರೆಯಲ್ಲೇ ನಾವು ಬರೆದಿಡಬೇಕಾಗುತ್ತೆ. ದಲಿತರಿಗೋಸ್ಕರ ಬಸವಣ್ಣನವರು ತಮ್ಮ ಪ್ರಧಾನಮಂತ್ರಿ ಪಟ್ಟವನ್ನೇ ಬಿಟ್ಟುಕೊಟ್ರು. ಅಂಬೇಡ್ಕರ್ ಅವರು ಇಡೀ ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿದರು. ಭಗವಾನ್ ಬುದ್ಧ ಈ ದಲಿತರಿಗೋಸ್ಕರ ಒಂದು ಫೌಂಡೇಶನ್ ಹಾಕಿದ್ರು, ಇವರ ಉದ್ಧಾರಕ್ಕೋಸ್ಕರ, ಇವರ ಧಾರ್ಮಿಕ ಚಿಂತನೆಗಳಿಗೋಸ್ಕರ ಒಂದು ಫೌಂಡೇಶನ್ ಹಾಕಿದ್ರು. ಬಸವಣ್ಣನವರ ಚಿಂತನೆಗಳನ್ನು, ಬಸವಣ್ಣನವರ ಆಡಳಿತ ವೈಖರಿಯನ್ನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂತಂದರೆ ಲಿಖಿತ ರೂಪದಲ್ಲಿ, ಅಂದರೆ ಸಂವಿಧಾನ ರೂಪದಲ್ಲಿ ಮಾಡಿಬಿಟ್ರು. ಇದಕ್ಕೆ ಕಾರಣ ಬಸವಣ್ಣನವರ ಒಂದು ವೈಚಾರಿಕ ಸಿದ್ಧಾಂತ, ಸಾಮಾಜಿಕ ಸಿದ್ಧಾಂತ. ಯಾವ ರೀತಿ ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದ ಹಕ್ಕುಗಳು ಸಿಕ್ಕಬೇಕು ಅಂತಂದರೆ, ಎಲ್ಲರ ಅಭಿವೃದ್ಧಿ ಆಗಬೇಕು ಅಂತಂದರೆ ಎಂತಹ ಒಂದು ಸಮಾಜದ ವ್ಯವಸ್ಥೆ ಇರಬೇಕು.
ಆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಬೇಕು, ಮಾತನಾಡುವ ಹಕ್ಕಿರಬೇಕು, ಆಸ್ತಿ ಮಾಡುವಂಥ ಹಕ್ಕಿರಬೇಕು, ಎಲ್ಲದಕ್ಕೂ ಮುಖ್ಯವಾಗಿ ದೀಕ್ಷಾ ಸಂಸ್ಕಾರಗಳು ಅವ್ರಿಗೂ ಬೇಕು ಎಂಬುದಾಗಿ ಬಸವಣ್ಣನವರು ಪ್ರತಿಪಾದನೆ ಮಾಡ್ತಾರೆ. ಮೊದಲನೇದಾಗಿ ದಲಿತರಿಗೆ ದೀಕ್ಷಾ ಸಂಸ್ಕಾರಗಳನ್ನು ಕೊಟ್ಟು ಅವ್ರಿಗೂ ಕೂಡ ನೀವೂ ಕೂಡ ಸ್ವರ್ಗಕ್ಕೆ ಅರ್ಹರು, ನೀವು ಕೂಡ ಮೋಕ್ಷಕ್ಕೆ ಅರ್ಹರು, ನಿಮಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ನಿಮ್ಮದೇ ಆದಂಥ ಒಂದು ಬದುಕಿದೆ ಎಂಬುದಾಗಿ ಅವರಿಗೆ ಆತ್ಮಬಲವನ್ನು ತುಂಬಿಕೊಟ್ಟೋರು ಅಂತಂದರೆ ಬಸವಣ್ಣನವರು. ಅವರ ಗುಡಿಸಲು ಪ್ರದೇಶಕ್ಕೆ ಹೋಗ್ತಾರೆ ಅವರ ಕೀಳಿರಿಮೆಯನ್ನು ಹೋಗಲಾಡಿಸ್ಲಿಕ್ಕೆ. ಆ ದೇಶದ ಪ್ರಧಾನಮಂತ್ರಿಯಾಗಿದ್ದಂಥ ಬಸವಣ್ಣನವರು ಈ ದಲಿತರ ಮನೆಗಳಿಗೆ ಹೋಗಿ ಅವರು ಸ್ವಯಂ ಒಳಗಡೆ ಹೋಗಿ ಕೂತ್ಕೊಂಡು ಅವರು ಕೊಟ್ಟಂಥ ಹಂಬಲಿ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ಅವರಿಗೆಷ್ಟು ಖುಷಿಯಾಗಿರಬೇಕು. ದಲಿತರ ಕೇರಿಗಳಿಗೆ ಪ್ರವೇಶ ಮಾಡೋದೇ ಅಪರಾಧ ಅನ್ನುವಂತಹ ಆ ಸಂದರ್ಭದಲ್ಲಿ, ಆ ಕಾಲಘಟ್ಟದಲ್ಲಿ ಪ್ರಧಾನಮಂತ್ರಿ ಆಗಿರ್ತಂಥ ಬಸವಣ್ಣನವರು ಅವರು ಕುಂತಿತ್ತ ಕರ್ಸ್ಕೋಬೋದಾಗಿತ್ತು, ಯಾಕಂದರೆ ಅವರು ಆಡಳಿತಾಧಿಕಾರಿ, ಕುಂತಿತ್ತ ಕರ್ಸ್ಕೋಬೇಕಾಯಿತು. ಹ್ಞೂ ಇವರು ಸ್ವತಃ ಗುಡಿಸಲು ಪ್ರದೇಶಗಳಿಗೆ ಹೋಗಿ ಅವರ ಕಷ್ಟ ಸುಖಗಳನ್ನು, ದುಃಖ ದುಮ್ಮಾನಗಳನ್ನು ನೋಡಿದ್ದಲ್ಲದೇ ಅವರ ಮನೆಯಲ್ಲಿ ಕುಳಿತು ಅವರನ್ನು ಸಮಾಧಾನಪಡಿಸಿ ಅವರ ಜೊತೆಯಲ್ಲಿ ಪ್ರಸಾದ ಸೇವನೆ ಮಾಡುವಂಥದ್ದು, ಊಟ ಮಾಡುವಂಥದ್ದು, ಗಂಜಿ ಕುಡಿಯುವಂಥದ್ದು, ಇದು ಈ ಭೂಪಟದಲ್ಲಿ, ಈ ಪ್ರಪಂಚದಲ್ಲೇ ಯಾರನ್ನು ಸಹ ಆ ರೀತಿ ಮಾಡಿಲ್ಲ. ಅಂತಹ ಬಸವಣ್ಣನವರು ಆ ಅಸ್ಪೃಶ್ಯರನ್ನು ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನನ್ನ ಆತ್ಮ ಬಂಧು, ನನ್ನ ಒಡ ಹುಟ್ಟಿದವನು ಎಂಬುದಾಗಿ ಅವರನ್ನು ಹಪ್ಕೊಂಡು, ಒಪ್ಕೊಂಡು, ತಬ್ಕೊಂಡು ಅವರನ್ನು ಸಂತೈಸುವಂಥದ್ದು ಇದೆಯಲ್ಲ, ಇದು ಅಂತಿಂತವರಿಗೆ ಬರುವಂಥದ್ದಲ್ಲ. ಒಬ್ಬ ಶರಣ ಹೇಳ್ತಾನೆ, ನಾನು ಕೀಳು ಕುಲದಲ್ಲಿ ಹುಟ್ಟಿದೆನೆಂಬ ಕರ್ಮವ ಕಳೆದನಯ್ಯ ಬಸವಣ್ಣನವರು, ಮುಟ್ಟಿ ಎಮ್ಮನ್ನು ಪಾವನ ಮಾಡಿದನಯ್ಯ ಬಸವಣ್ಣನವರು. ನಮ್ಮನ್ನು ಪಾವನ ಮಾಡಿದ್ದಲ್ಲದೆ ನಮಗೆ ದೀಕ್ಷಾ ಸಂಸ್ಕಾರಗಳನ್ನು ಕರುಣಿಸಿದನಯ್ಯ ಬಸವಣ್ಣನವರು. ಎನ್ನ ಕರಸ್ಥಳಕ್ಕೆ ಲಿಂಗವ ಕೊಟ್ಟ, ಆ ಲಿಂಗ ಬಂದು ಸೋಂಕಿದೊಡನೆ ಎನ್ನ ಸರ್ವಾಂಗ ಸರ್ವಾಂಗವೂ ಕೂಡ ಪಾವನವಾಯಿತಯ್ಯ. ಎನ್ನ ತನುವಿನಲ್ಲಿ ಗುರುವ ನೆಲೆಸಿದ, ಜಂಗಮವ ನೆಲೆಸಿದ, ಪಾದೋದಕ ಪ್ರಸಾದವನ್ನು ನೆಲೆಸುವಂತೆ ಮಾಡಿದ ಬಸವಣ್ಣನವರು ನಮಗೆ ಈ ತೋರಿದ ಈ ಆಧ್ಯಾತ್ಮಿಕ ಕನಿಕರ ಇದೆಯಲ್ಲ, ಮುಂದೆ ಯಾರೂ ತೋರಿಸಿರ್ಲಿಲ್ಲ ನಮಗೆ. ಈ ಸರಿಸಮಾನವಾದಂತಹ ಧಾರ್ಮಿಕವಾದಂತಹ ವ್ಯವಸ್ಥೆ ನಮ್ಗೆ ಯಾರೂ ಕೊಟ್ಟಿರಲಿಲ್ಲ. ನಮಗೆ ಇವತ್ತು ಧಾರ್ಮಿಕವಾದಂತಹ ವಿಧಿವಿಧಾನಗಳಿಗೆ ಅವಕಾಶ ಕೊಡೋದ್ರ ಮುಖಾಂತರ ನಮ್ಮ ಮನೋವಿಕಾಸವನ್ನು, ನಮ್ಮ ಪ್ರಜ್ಞೆ ವಿಕಾಸವನ್ನು, ನಮ್ಮ ಆಚಾರ ವಿಚಾರಗಳ ವಿಕಾಸವನ್ನು ಬಸವಣ್ಣನವರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಶರಣರು, ಅಂದಿನ ದಲಿತ ಶರಣರುಗಳು ತಮ್ಮ ವಚನಗಳಲ್ಲಿ ಹೇಳ್ಕೊಳ್ತಾರೆ. ಹೀಗಾಗಿ ಬಸವಣ್ಣನವರನ್ನು ನಾವು ನೇರವಾಗಿ ಒಬ್ಬ ದಲಿತೋದ್ಧಾರಕ, ದಲಿತ ಮುಖಂಡ ಎಂಬುದಾಗಿ ನಾವು ಸ್ಪಷ್ಟವಾಗಿ ಹೇಳ್ಬೋದು.
ಶರಣರೆಲ್ಲ ಬಸವಣ್ಣನಿಂದ ಮುಕ್ತಿ ಹೊಂದಿದ್ದಾರಾ?
ಹನ್ನೆರಡನೇ ಶತಮಾನದಲ್ಲಿ ಇವತ್ತಿನ ಬಸವ ಕಲ್ಯಾಣ ಆವತ್ತಿಗೆ ಬರೀ ಕಲ್ಯಾಣ. ಆ ಕಲ್ಯಾಣ ಪಟ್ಟಣ ಹೇಗಿತ್ತಪ್ಪ ಅಂತಂದರೆ, ಶಿವಲೋಕಕ್ಕೂ ಈ ಕಲ್ಯಾಣಕ್ಕೂ ಒಂದು ನೇರ ಸಂಪರ್ಕ, ಒಂದು ಏಣಿ ಥರ ಆಗ್ಬಿಟ್ಟಿತ್ತು. ಬಸವಣ್ಣನವರು ಒಂದು ಏಣಿ ಹಾಕ್ಬಿಟ್ಟಿದ್ರು ಎಂಬುದಾಗಿ ಹೇಳ್ತಾರೆ. ದೇಶದ ಮೂಲೆ ಮೂಲೆಗಳಿಂದ ಮುಮುಕ್ಷುಗಳು ಯಾರು ಒಂದು ಮೋಕ್ಷವನ್ನು ಅರಸಿ ಬರ್ತಾರೆ, ಯಾರು ಪರಮಾತ್ಮ ಶಿವನನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಕಾತ್ರ ಒರಿತಾ ಇರ್ತಾರೆ, ಅವರೆಲ್ಲರೂ ಬಸವಣ್ಣವ್ರ ಹತ್ರ ಬರ್ತಾರೆ. ಬಸವಣ್ಣವ್ರ ಹತ್ರ ಬಂದು ಆಧ್ಯಾತ್ಮಿಕ ವಿದ್ಯೆಯನ್ನು ಅಭ್ಯಾಸ ಮಾಡ್ತಾರೆ, ಅನುಷ್ಠಾನಗಳು ಮಾಡ್ತಾರೆ. ಅಲ್ಲಿ ಬೇಕಾದಷ್ಟು ಗುಹೆಗಳಿತ್ತು, ಇವತ್ತೂ ಕೂಡ ಇದ್ದಾವೆ ಗುಹೆಗಳು. ಆ ಗುಹೆಗಳಲ್ಲಿ ಕೂತ್ಕೊಂಡು ಶಿವಯೋಗವನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಾರೆ. ಅದರಲ್ಲಿ ತಯಾರಾದಂಥವ್ರು ಅಂದರೆ ಈ ನಾವು ಪ್ರೊಫೆಸರ್ಸ್ ಅಂತ ಹೇಳ್ತೀವಲ್ಲ, ಆಧ್ಯಾತ್ಮಿಕ ಬೋಧನೆಯನ್ನು ಮಾಡ್ತಕ್ಕಂಥ ಅವರು ಏಳುನೂರ ಎಪ್ಪತ್ತು ಅಮರಗಣಗಳು. ಇವರೆಲ್ಲ ಪ್ರೊಫೆಸರ್ಸ್ ಇದ್ದ ಹಾಗೆ, P H D level professors ಇದ್ದ ಹಾಗೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಚರಜಂಗಮರು. ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ, ಅವ್ರಿಗೆ ತಿಳಿದಂತಹ ಶಿವಜ್ಞಾನವನ್ನ ಊರೂರಿಗೆ ಹೋಗಿ ಅಲ್ಲಿ ಅವರು ಪ್ರಸಾರ ಮಾಡೋದು. ಅವ್ರಿಗೆ ಒಂದು ಕಟ್ಟಪ್ಪಣೆ ಇರ್ತದೆ. ಹೆಂಗಿರ್ತದೆ ಅಂತಂದ್ರೆ, ಹೋದ ಕಡೆ ಅವರೆಲ್ಲರೆಲ್ಲ ಕುತ್ಕೊಂಡ್ಬಿಡ್ಬಾರ್ದು. ಯಾವುದೋ ಒಂದು ಕಡೆ ಒಳ್ಳೆ ಅವಕಾಶ ಸಿಕ್ತು ಅಂತೇಳಿ ಎಲ್ಲ ಹನ್ ಇದು ಇದೆ ಅಂತೇಳಿ ಅಲ್ಲೇ ಕುತ್ಕೊಂಡ್ಬಿಡ್ಬಾರ್ದು. ಅವರು ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಏಕರಾತ್ರಿ ಅನ್ನೋ ರೀತಿಯಲ್ಲಿ ಅವರು ಊರೂರ ಮೇಲೆ ಊರೂರ ಮೇಲೆ ಊರೂರ ಮೇಲೆ ಅವರು ಹೋಗ್ತಾನೆ ಇರಬೇಕು. ಶಿವಜ್ಞಾನವನ್ನು, ಆಧ್ಯಾತ್ಮಿಕವನ್ನು ಪ್ರಚಾರ ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕು. ಈ ರೀತಿ ಕಟ್ಟಪ್ಪಣೆ ಮಾಡಿ ಬಸವಣ್ಣನವರು ಎಲ್ಲರನ್ನೂ ಕಳಿಸ್ತಾರೆ. ಜೊತೆಗೆ ಇಲ್ಲೊಂದು ಪ್ರಶ್ನೆ, ಅವರಿಗೆಲ್ಲರಿಗೂ ಮೋಕ್ಷ ಸಿಕ್ತಾ ಅನ್ನುವಂಥದ್ದು. ಈಗ ಬಸವಣ್ಣನವರು ಅವರಿಗೆಲ್ಲರಿಗೂ ಕೂಡ ಒಂದು ದೀಕ್ಷಾ ಸಂಸ್ಕಾರವನ್ನು ಕೊಟ್ಟು, ಇಷ್ಟಲಿಂಗವನ್ನು ಕೊಟ್ಟು, ಇಷ್ಟಲಿಂಗದಲ್ಲಿ ಆ ಶಿವನನ್ನು ತೋರಿಸಿ, ಆ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು, ಗುರು ಲಿಂಗ ಜಂಗಮ ಸಾಕ್ಷಾತ್ಕಾರ ಮಾಡಿಕೊಂಡು, ಆ ಪರಮಾತ್ಮನಲ್ಲಿ ಕೂಡುವುದು, ಸಂಗಮ ಮಾಡುವುದು, ಕೂಡಲ ಸಂಗಮ ಮಾಡಿಕೊಂಡು ಅವರೆಲ್ಲರೂ ಕೂಡ ಸ್ವರ್ಗಕ್ಕೆ ಹೋದ್ರಾ ಅಂತಕ್ಕಂಥದ್ದು ಭಾರಿ ಮುಖ್ಯ, ಎಲ್ಲರೂ ಕೇಳುವಂಥದ್ದು. ಹಾಗಾದರೆ ಬಸವಣ್ಣವ್ರ ಹತ್ರ ಇದ್ದವರೆಲ್ಲ ಸ್ವರ್ಗಕ್ಕೆ ಹೋಗ್ಬಿಟ್ರಾ ಅಂತ ಅಂತಂದರೆ ಹೌದು, ಖಂಡಿತ ಹೋದರು. ಯಾಕೆ ಅಂತಂದರೆ ಅವರು ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು. ಹೇಳ್ತಾರೆ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಎಂಬುದಾಗಿ ಶರಣರ ವೇದ ಘೋಷವಾಕ್ಯ ಅದು. ನುಡಿದಂತೆ ನಡೆ ಇದೇ ಜನ್ಮ ಕಡೆ ಎಂಬುದಾಗಿ ಹೇಳ್ತಾರೆ. ಅವರು ಹಾಗೆ ಇದ್ದಂಥವ್ರು. ಅವರು ಮನೆಗಳು ಕಟ್ಟಲಿಲ್ಲ, ಕುಟುಂಬಗಳಿಗೆ ಅಂಟ್ಕೊಂಡ್ಲಿಲ್ಲ. ಎಲ್ಲ ಬಹುತೇಕ ಶರಣರೆಲ್ಲರೂ ಸಹ ಸಂಸಾರಿಗಳೇ ಆಗಿದ್ದರು. ತುಂಬ ಕಡಿಮೆ ಜನ ಸನ್ಯಾಸಿಗಳಾಗಿದ್ದಂಥವ್ರು, ತುಂಬ ಬೆರಳೆಣಿಕೆಯಷ್ಟು ಜನ. ಉಳಿದಂಥವ್ರು ಎಲ್ಲರೂ ಕೂಡ ಸಂಸಾರಿಗಳೇ, ನಮ್ಮಂತೆ ನಿಮ್ಮಂತೆ ಅವರು ಎಲ್ಲರೂ ಕೂಡ ಸಂಸಾರಿಗಳಾಗಿದ್ರೂ ಕೂಡ ಅವರು ಸಂಸಾರದಲ್ಲಿ ಇದ್ಕೊಂಡೇನೆ ಸದ್ಗತಿಯನ್ನು ಕಂಡಂಥವ್ರು, ಸಂಸಾರದಲ್ಲಿ ಇದ್ಕೊಂಡೇನೆ ಪಾರಮಾರ್ಥಿಕವನ್ನು ಸಾಧನೆ ಮಾಡಿದಂಥವ್ರು, ಇಹ ಮತ್ತು ಪರದಲ್ಲಿ ಅವರು ಸುಖವನ್ನು ಉಂಡಂಥವ್ರು. ಇಹದಲ್ಲಿ ಸುಖ, ಪರದಲ್ಲಿ ಮೋಕ್ಷ ಕಂಡಂಥವರು ಶರಣರು. ಇಲ್ಲಿ ಒಂದು ವಚನದಲ್ಲಿ ಹೇಳ್ತಾರೆ, ಶಿವನಿಗೂ ಭಕ್ತನಿಗೂ ಭಿನ್ನ ಉಂಟೆ? ಇಲ್ಲ ಇಲ್ಲ. ಅದೇನು ಕಾರಣವೆಂದರೆ ಪ್ರಸಾರವ ಮಾಡಿ ಏಳುವೆ ಕೇಳಿರಯ್ಯ. ಅದಕ್ಕೊಂದು ಉದಾಹರಣೆ ಕೊಟ್ಬಿಟ್ಟು ಹೇಳ್ತೀನಿ ಕೇಳ್ರಯ್ಯ ಅಂತಾರೆ ಒಬ್ಬ ಶರಣರು. ಏನು ಅಂತಂದರೆ, ವೃಕ್ಷಕ್ಕೂ ವೃಕ್ಷದಿಂದಾದ ಫಲಕ್ಕೂ ಭಿನ್ನ ಉಂಟೆ? ವೃಕ್ಷಕ್ಕೂ ವೃಕ್ಷದಿಂದಾದ ಫಲಕ್ಕೂ ಭಿನ್ನ ಉಂಟೆ? ಇಲ್ಲ. ಅಗ್ನಿಗೂ ಅಗ್ನಿಯಿಂದಾದ ಕಳೆಗೂ ಭಿನ್ನ ಉಂಟೆ? ಅಂದರೆ ಅಗ್ನಿಯಿಂದ ಬರುವಂತಹ ಪ್ರಭೆ ಭಿನ್ನ ಉಂಟೆ? ಇಲ್ಲ. ಚಂದ್ರನಿಗೂ ಚಂದ್ರನಿಂದ ಹೊರಬಂದಂತಹ ಆ ಚಂದ್ರ ಕಳೆಗೂ ಭಿನ್ನ ಉಂಟೆ? ಇಲ್ಲ. ಹಾಗೆಯೇ ಶಿವನಿಗೂ ಶಿವನಿಂದಾದ ಭಕ್ತನಿಗೂ ಭೇದ ಭಾವ ಉಂಟೆ? ಇಲ್ಲ. ಯಾಕೆ ಅಂತಂದರೆ ಭಕ್ತ ಮತ್ತು ಶಿವ ಹೇಗೆ ಅಂತಂದರೆ ಈ ಶರೀರ ಮತ್ತು ಪ್ರಾಣ ಇದ್ದ ಹಾಗೆ. ಭಕ್ತನ ದೇಹ, ಆ ಪರಮಾತ್ಮನ ಪ್ರಾಣ, ಇವೆರಡು ಎಂಥ ಸಂಬಂಧ ಇದೆ ನೋಡ್ರಿ. ಹಾಗೆ ಆದ ಕಾರಣ ಭಕ್ತಗಣ, ಷೋಡಶಗಣ, ದಶಗಣಗಳು, ಮುಖ್ಯವಾದ ಏಳುನೂರ ಎಪ್ಪತ್ತು ಅಮರಗಣಗಳೆಲ್ಲ ಬಸವಣ್ಣನಿಂದ ಮೋಕ್ಷ ಪಡೆದು ಕಾಣ, ಬಸವಣ್ಣವರಿಂದ ಮೋಕ್ಷ ಪಡೆದರು ಕಾಣ ಪರಮಗುರು ಪರಮವಿಡಿ ಸಿದ್ಧ ಮಲ್ಲಿಕಾರ್ಜುನ ಪ್ರಭುವೇ ಎಂಬುದಾಗಿ ಒಂದು ಶರಣರು ಹೇಳ್ತಾರೆ. ಶರಣರು ಎಲ್ಲರೂ ಕೂಡ ಮೋಕ್ಷ ಹೊಂದು ಬಿಟ್ಟರು ಬಸವಣ್ಣನವರಿಂದ. ಆ ಅಮರಗಣಗಳ ಆದಿಯಾಗಿ ಚರಜಂಗಮರು ಎಲ್ಲರೂ ಕೂಡ ಹೊಂದಿದ್ರು, ಮೋಕ್ಷವನ್ನು ಹೊಂದಿದ್ರು ಎಂಬುದನ್ನು ಬಹಳ ಸ್ಪಷ್ಟವಾಗಿ ಸ್ಪಷ್ಟೀಕರಿಸ್ತಾರೆ ಈ ವಚನದಲ್ಲಿ. ಆದ್ದರಿಂದ ನಮಗೆ ಸಂಶಯನೇ ಬೇಡ, ಬಸವಣ್ಣನವರ ಕಾಲದಲ್ಲಿದ್ದಂಥ ಎಲ್ಲ ಶರಣರಿಗೂ ಕೂಡ ಮೋಕ್ಷ ಸಿಕ್ಕಿದೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.